ಪ್ರಜಾಹಿತ ಸಂರಕ್ಷಣಾ ಚಾರಿಟಬಲ್ ಟ್ರಸ್ಟ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ನಗರದ ಜಿಸಿ ರಸ್ತೆಯಲ್ಲಿರುವ ರವೀಂದ್ರ ಕಲಾಕ್ಷೇತ್ರದ ನಯನ ಸಭಾಂಗಣದಲ್ಲಿ ನಾಡಿನ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಮಾಡಿದ ಸಾಧಕರುಗಳಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಶಸ್ತಿ ನೀಡಿ ಪುರಸ್ಕರಿಸಲಾಯಿತು. ಕಾರ್ಯಕ್ರಮದ ಘನ ಉಪಸ್ಥಿತಿಯಲ್ಲಿ ಶ್ರೀ ವೆಂಕಟರಾಮಪ್ಪ ಸ್ವಾಮೀಜಿ ಹಾಗೂ ಹಿರಿಯ ಚಲನಚಿತ್ರ ನಿರ್ದೇಶಕರಾದ ಶ್ರೀ ಸಾಯಿ ಪ್ರಕಾಶ್, ಖ್ಯಾತ ಸಂಗೀತ ನಿರ್ದೇಶಕರಾದ ಡಿ ಬಲರಾಮ್, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರು ಡಾ.ಸಂಗನಬಸಪ್ಪ ಬಿರಾದರ್, ಹಿರಿಯ ಗಾಯಕರು ಸಾಹಿತಿಗಳಾದ ಶಶಿಧರ್ ಕೋಟೆ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು.
ಪ್ರಜಾಹಿತ ಸಂರಕ್ಷಣಾ ವೇದಿಕೆ ಇದು. ಅಂದರೆ ಪ್ರಜೆಗಳ ಹಿತ ಆಗಬೇಕು, ಪ್ರಜೆಗಳಿಗೆ ಯಾರೊಬ್ಬರು ಅವ್ರನ್ನ ಸಂರಕ್ಷಣೆ ಮಾಡಬೇಕು ಅನ್ನೋ ಸದುದ್ದೇಶದಿಂದ ಪ್ರಾರಂಭ ಆಗಿರುವಂಥ ಈ ಸಂಸ್ಥೆ ನೂರಾರು ವರ್ಷ ಬಾಳಲಿ ಅಂತ ನಾನು ಬಾಬಾನ ಪ್ರಾರ್ಥನೆ ಮಾಡ್ತೇನೆ. ಪ್ರತಿಯೊಬ್ಬರು ಸಾಧಕರೇ ಜೀವನದಲ್ಲಿ ಯಾವುದೋ ಒಂದು ರೂಪದಲ್ಲಿ. ಅಕ್ಕ ಆಗ್ಬೋದು, ತಂಗಿ ಆಗ್ಬೋದು, ಅಣ್ಣ ಆಗ್ಬೋದು, ತಮ್ಮನಾಗ್ಬೋದು, ಚಿಕ್ಕಪ್ಪ ಆಗ್ಬೋದು, ದೊಡ್ಡಪ್ಪ ಆಗ್ಬೋದು, ತಂದೆ ಆಗ್ಬೋದು, ತಾಯಿ ಆಗ್ಬೋದು. ಆ ಕುಟುಂಬದಲ್ಲಿ ಎಲ್ಲ ಸಾಧಕರು. ಸಾಧಕರಿಲ್ಲ ಅಂದ್ರೆ ಆ ಸಂಸಾರ ನಡೆಯೋಕೆ ಸಾಧ್ಯನೇ ಇಲ್ಲ. ಅದೇ ರೀತಿ ಸಮಾಜದಲ್ಲಿ 100 ಜನರಲ್ಲಿ ಒಬ್ಬರಾಗಿರಬಾರ್ದು, 101ನೇ ಮನುಷ್ಯ ನಾನು ಇರಬೇಕನ್ನೋ ಆಸೆ ಇರೋರು ಮಾತ್ರ ಸಾಧಕರಾಗ್ತಾರೆ.
ನೀ ಬರ್ತದೆ.
ಪ್ರಜಾಹಿತ ಸಂರಕ್ಷಣಾ ಸಂಸ್ಥೆಯ ವತಿಯಿಂದ ಮಹಾನ್ ಕಾರ್ಯಕ್ರಮ ಸಾಧಕರಿಗೆ, ಸಹೃದಯಗಳಿಗೆ ಮತ್ತು ಗಣ್ಯಾತಿ ಗಣ್ಯರಿಗೆ ಒಂದು ಉನ್ನತ ಮಟ್ಟದ ಪ್ರಶಸ್ತಿ ಕಾರ್ಯಕ್ರಮ ಇದಾಗಿದೆ.
ಏನಾಯಿತು? ಕೈ ನೋವ್ತಾ ಇದೆಯಾ?
ಈ ಕಾರ್ಯಕ್ರಮಕ್ಕೆ
ಏನು?
ಭಾರತ ದೇಶದ ದಕ್ಷಿಣ ಭಾರತದ ಅತ್ಯುನ್ನತ ನಿರ್ದೇಶಕರು ಹಿರಿಯರು ಶ್ರೀ ಸಾಯಿ ಪ್ರಕಾಶ್ ಸರ್ ಅವರೇ ಮತ್ತು ಆತ್ಮೀಯ ಸಂಗೀತಗಾರರು, ರಾಷ್ಟ್ರೀಯ ಸಂಗೀತ ಮತ್ತು ಸುಮಾರು ಹಲವಾರು ಜನಪದ ಸಂಗೀತವನ್ನು ಪಡಿಸಿದ ಶಶಿಧರ ಕೋಡೆ ಸರ್ ಅವರಿಗೆ ಮತ್ತು ಸುಮಾರು ಗಣ್ಯಾತಿ ಗಣ್ಯಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿರೋದ್ರಿಂದ ಅನ್ಯತಾ ಭಾವಿಸಬಾರದು, ಯಾರು ಹೆಸರು ಹೇಳಿಲ್ಲ ಅಂತ ಹೇಳ್ಬಿಟ್ಟು, ಮತ್ತು ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಮಹಿಳಾ ಅಧ್ಯಕ್ಷರು ಶ್ರೀಮತಿ ಹಲವಾರು ಜನಗಳನ್ನ ಸಂತೋಷಪಡಿಸಿರೋದು ನಮಗೆ ಗೊತ್ತಿರೋ ವಿಷಯ. ಯಾಕಂದ್ರೆ ನಾನು ಸಾಕಷ್ಟು ಬಾರಿ ಈ ಕಾರ್ಯಕ್ರಮ ಬಂದಿದ್ದೀನಿ. ಮಹನೀಯರೇ, ಕನ್ನಡ ಭಾಷೆ ಉಳಿಸುವುದು ಹೇಗೆ, ಕನ್ನಡ ರೀತಿ ನೀತಿ ಬಳಸೋದು ಹೇಗೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಮಳೆಯ ಭಾಗದಲ್ಲಿ ಇವತ್ತಿನ ಮೊನ್ನೆ ಮಹಿಳೆಯ ಕಾರ್ಯಕ್ರಮದಲ್ಲಿ ಹೋಗಿದೆ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಲ್ಲಿ ಸಾಕಷ್ಟು ಮಹಿಳೆಯರು ಸಾಧನೆ ಮಾಡಿದ್ದಾರೆ. ಆ ಮಹಿಳೆಯರ
ನಾಡಿನ ಖ್ಯಾತ ಗಾಯಕರಾದ ಶಶಿಧರ್ ಕೋಟೆ, ಡಾ.ಸಂಗನಬಸಪ್ಪ ಬಿರಾದರ್ ಸೇರಿದಂತೆ ಹಲವು ಗಣ್ಯರು ಹಿರಿಯ ಚಲನಚಿತ್ರ ನಿರ್ದೇಶಕರಾದಂತಹ ಸನ್ಮಾನ್ಯ ಶ್ರೀ ಸಾಯಿ ಪ್ರಕಾಶ್ ರವರಿಗೆ ಸನ್ಮಾನಿಸಿ ಗೌರವಿಸಿದರು. ಇದೇ ಸಂದರ್ಭದಲ್ಲಿ ಸಮಾಜದ ಗಣ್ಯ ವ್ಯಕ್ತಿಗಳು, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಹಾಗೂ World Book of Record reality ಪ್ರಶಸ್ತಿ ಪುರಸ್ಕೃತರು ಆದ ಡಾ.ಸಂಗನಬಸಪ್ಪ ಬಿರಾದರ್ ಅವರಿಗೆ 2025ನೇ ಸಾಲಿನ ಕರ್ನಾಟಕ ವಿಭೂಷಣ ಪ್ರಶಸ್ತಿ ನೀಡಿ ಪುರಸ್ಕರಿಸಲಾಯಿತು. ಡಾ.ಸಂಗನಬಸಪ್ಪ ಬಿರಾದರ್ ಕ್ಷೇತ್ರ ಸಮಾಜ ಸೇವೆ. ಮೂಲತಃ ಉತ್ತರ ಕರ್ನಾಟಕ ಭಾಗದ ಬಿಜಾಪುರದವರಾದರೂ ದಾಸರಹಳ್ಳಿ ಕ್ಷೇತ್ರದ ರಾಜಗೋಪಾಲ ನಗರದ ನಿವಾಸಿಗಳು. ಏನಾದರೂ ಆಗು, ಮೊದಲು ನೀ ಮಾನವನಾಗು ಎಂಬ ನಿಟ್ಟಿನಲ್ಲಿ ಶ್ರೀಯುತರು ಪ್ರತಿಷ್ಠಿತ ಖಾಸಗಿ ಕಂಪನಿಯೊಂದರ ಪ್ರಮುಖ ಹುದ್ದೆಯಲ್ಲಿದ್ದರೂ ತನ್ನ ದುಡಿಮೆಯ ಒಂದಿಷ್ಟು ಪಾಲನ್ನು ಸಮಾಜದ ಸೇವೆಗೆ, ಸರ್ಕಾರಿ ಶಾಲಾ ಮಕ್ಕಳ ಶಿಕ್ಷಣ ಅಭಿವೃದ್ಧಿಗೆ ನೀಡುತ್ತಾ ಕ್ಷೇತ್ರದಾದ್ಯಂತ ಎಲ್ಲರಿಂದ ಗೌರವಾನ್ವಿತರಾಗಿದ್ದಾರೆ. ಇವರ ಸೇವೆಯನ್ನು ಆಧರಿಸಿ ಇತ್ತೀಚೆಗೆ ಪ್ರತಿಷ್ಠಿತ ಸಂಸ್ಥೆ ಗೋವಾದಲ್ಲಿ ನಡೆದ ವಿಶ್ವ ಕನ್ನಡ ಸಮ್ಮೇಳನದಲ್ಲಿ ಕರುನಾಡ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಹಲವಾರು ಸಂಸ್ಥೆಗಳು ವಿವಿಧ ಪ್ರತಿಷ್ಠಿತ ಪ್ರಶಸ್ತಿಗಳನ್ನು ನೀಡಿ ಆದರಿಸಿವೆ. ನಾಡಿಗೆ ಇವರ ಸೇವೆ ಇನ್ನಷ್ಟು ದೊರಕಲಿ ಎಂಬ ಆಶಯದೊಂದಿಗೆ ಪ್ರಜಾಹಿತ ಕರ್ನಾಟಕ ವಿಭೂಷಣ ಸದ್ಭಾವನಾ ಪ್ರಶಸ್ತಿ ನೀಡಿ ಪುರಸ್ಕರಿಸಲು ಸಂತಸಪಡುತ್ತದೆ.
ಅವರು ಸಮಾಜ ಸೇವಕರು ಸುಂದರವಾಗಿ ಮಾತನಾಡಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಂಜುನಾಥ್ ಸರ್ ಜೊತೆಗೆ ಜೊತೆಗೂಡಿ ಕೈಗೆ ಕೈ ಸೇರಿಸಿ, ಹೆಗಲಿಗೆ ಹೆಗಲು ಸೇರಿಸಿ ಅವರ ಜೊತೆಗೆ ಸೇವೆಯನ್ನು ಸಲ್ಲಿಸತಕ್ಕಂತ ಸಂಘ ಅವರಿಗೆ ಈ ಸಂದರ್ಭದಲ್ಲಿ ಕರ್ನಾಟಕ ವಿಭೂಷಣ ಎನ್ನುವಂತಹ ಪ್ರಶಸ್ತಿಯನ್ನ ನೀಡಿ ಗೌರವಿಸ್ತಾ ಇದ್ದೀವಿ. ಅವರಿಗೆ ಸಂಘಟನೆ ಪರವಾಗಿ ಹೃತ್ಪೂರ್ವಕವಾಗಿರತಕ್ಕಂಥ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀವಿ.
Sir, camera camera.
ಆತ್ಮೀಯ ಎಲ್ಲ ಪ್ರಶಸ್ತಿ ಭಾಜನರೇ.